ಎಲ್ಲ ಕೆಲಸಗಳಾಗ್ತಾ ಇದೆ, ಪ್ರಗತಿ ಆಗ್ತಾ ಇದೆ, ಹೊಸ ಹೊಸ ವಿಚಾರಗಳೇನು ಬರ್ತಾ ಇದೆ ಅವೆಲ್ಲವೂ ಕೂಡ ಜನಗಳಿಗೆ ತಲುಪಿಸಬೇಕು ಅನ್ನುವಂತಹ ಉದ್ದೇಶದಿಂದ ಈ ವಸ್ತು ಪ್ರದರ್ಶನವನ್ನು ಪೂಜ್ಯರು ಪ್ರಾರಂಭ ಮಾಡಿದಂತಹ ಅವರು. ಇಲ್ಲಿ ಬಂದಂತಹ ಸಂದರ್ಭದಲ್ಲಿ ನಮ್ಮ ರಾಜ್ಯದಲ್ಲಿರುವಂತಹ ಸರ್ಕಾರದ ಅನೇಕ ಇಲಾಖೆಗಳು ಇವತ್ತು ಜಿಲ್ಲಾ ಪಂಚಾಯತ್ನ ಆಶ್ರಯದಲ್ಲಿ ನಡೀತಾ ಇರುವಂತಹ ನಮ್ಮ ಸಿ ಅವರವರ ಮಾರ್ಗದರ್ಶನದಲ್ಲಿ ಅತ್ಯಂತ ಸಮರ್ಥವಾಗಿ ವ್ಯವಸ್ಥಿತವಾಗಿ ಎಲ್ಲ ಮಳಿಗೆಗಳನ್ನು ತೆರೆದು ಅದರಲ್ಲಿ ಒಂದು ವಿಶೇಷವಾದಂತಹ ವಿಚಾರಗಳನ್ನು ಕೂಡ ಅಳವಡಿಸಿಕೊಳ್ಳುವುದರ ಮುಖಾಂತರವಾಗಿ ಅಷ್ಟೇ ಅಲ್ಲ, ಎಲ್ಲ ಇಲಾಖೆಗಳು ಕೂಡ ಭಾಗವಹಿಸುವಂತೆ ಅವರಿಗೆ ಪ್ರೋತ್ಸಾಹವನ್ನು ನೀಡಿ ಆ ಎಲ್ಲ ಇಲಾಖೆಗಳು ಕೂಡ ಇಲ್ಲಿ ತೆರೆದುಕೊಂಡಿರುವಂತಹದ್ದು. ಅದರಲ್ಲಿ ಕೂಡ ವಿಶೇಷವಾಗಿ ಕೃಷಿ ಇಲಾಖೆ ಇದೆ. ನಿಮಗೆ ಕೃಷಿ ನಮ್ಮ ದೇಶದ ಬೆನ್ನೆಲುಬಾಗಿರುವಂತಹದ್ದು. ಇಂತಹ ಸಂದರ್ಭದಲ್ಲಿ ಕೃಷಿಯ ಎಷ್ಟೆಷ್ಟು ಬೆಳೆಗಳಿದೆ, ಹೊಸ ಹೊಸ ತಳಿಗಳು ಯಾವ್ಯಾವ ಬಂದಿದ್ದಾವೆ, ಅವು ಯಾವ ಎಷ್ಟು ತಿಂಗಳಿಗೆ ಬೆಳೆ ಆಗ್ತದೆ ಅನ್ನುವಂಥದ್ದನ್ನು ನೀವು ಸ್ವತಃ ನೋಡಿ ಅದನ್ನು ತಿಳ್ಕೊಳ್ಳೋದಕ್ಕೂ ಕೂಡ ಅವಕಾಶ ಇರುವಂತಹದ್ದು. ಆ ಕೃಷಿ ಇಲಾಖೆಯವರು ಕಳೆದ ಐದಾರು ತಿಂಗಳಿಂದ ನಿರಂತರವಾಗಿ ಶ್ರಮವನ್ನು ವಹಿಸಿದ್ದಾರೆ. ಅಂದರೆ ಬಹಳಷ್ಟು ಕೃಷಿ ಮಾಡುವಂತಹವರು ಅಂದರೆ ಶ್ರಮ ವಹಿಸಲೇಬೇಕಾಗಿರುವಂತಹದ್ದು. ಆ ಕೃಷಿ ಇಲಾಖೆ ಕೂಡ ಅತ್ಯಂತ ಒಂದು ರೈತರಿಗೆ ಮಾಹಿತಿಪೂರ್ಣವಾಗಿರುವಂತಹದ್ದು. ಜೊತೆಗೆ.